Hi friends, welcome to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ thanks ಅಂತ ಹೇಳ್ತೀನಿ. ಇವತ್ತೊಂದು ರೆಸಿಪಿ ತೋರಿಸೋಣ ಅಂತ, ಹಳ್ಳಿ ಸ್ಟೈಲ್ ಉಪ್ಸಾರು ಮಾಡೋದು ಹೇಗೆ ಅಂತ. ಇವತ್ತು ತೊಗರಿಕಾಳು ಮತ್ತು ಅರಬೆ ಸೊಪ್ಪು ಎರಡನ್ನು ಹಾಕಿ ಉಪ್ಸಾರು ಮಾಡೋದು ಹೇಗೆ ಅಂತ ನೋಡೋಣ. ಟೇಸ್ಟಿಯಾಗಿ ಮತ್ತು ಹಳ್ಳಿ ಸ್ಟೈಲ್, ಪಕ್ಕ ಹಳ್ಳಿ ಸ್ಟೈಲಲ್ಲಿ ಟೇಸ್ಟಿಯಾಗಿ ಮತ್ತು ಕಡಿಮೆ ಇಂಗ್ರೀಡಿಯೆಂಟ್ಸ್ ಬಳಸ್ಕೊಂಡು ಈಸಿಯಾಗಿ ಮಾಡೋದು ಹೇಗೆ ಅಂತ ಯಾರು ಬೇಕಾದರೂ ಮಾಡ್ಕೋಬೋದು. ಯಾರು ಬೇಕಾದರೂ ಮಾಡೋಕ್ಕೆ ಬರದೇ ಇರೋರು ಕೂಡ ಟ್ರೈ ಮಾಡ್ಬೋದು ಅಂತ ಉಪ್ಸಾರು ತೋರಿಸ್ಕೊಡ್ತೀನಿ ಇವತ್ತು. ಏನು ಬೇಕು ಏನು ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಏನು ಇಂಗ್ರೀಡಿಯೆಂಟ್ಸ್ ಬೇಕು ಎಲ್ಲ ನೋಡ್ಕೊಬರೋಣ. ಫುಲ್ ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಂಗೆ ನೋಡಿ, ಆಗ ಕೂಡ ನಿಮ್ಗೆ ಅರ್ಥ ಆಗುತ್ತೆ. ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದ್ರೆ ಅದು ಒಂದೊಂದು ಇಂಗ್ರೀಡಿಯೆಂಟ್ಸ್ ಮಿಸ್ ಆದರೆ ಅಷ್ಟು ಚೆನ್ನಾಗಿ ಬರೋಲ್ಲ. ಸ್ಕಿಪ್ ಮಾಡ್ದಿರಾ ವಿಡಿಯೋ ನೋಡಿ, ಓಕೆನಾ?
ಫ್ರೆಂಡ್ಸ್, ನಾನಿಲ್ಲಿ ತೊಗರಿಕಾಳು ತೊಗೊಂಡಿದ್ದೀನಿ. ಒಂದು ಬೌಲ್ನಷ್ಟು ತೊಗರಿಕಾಳು ಮತ್ತು ನಮ್ಮನೆಗೆ ಎಷ್ಟು ಸೊಪ್ಪು ಬೇಕು ನೋಡಿಕೊಂಡು ಅಷ್ಟು ಸೊಪ್ಪನ್ನು ನಾನು ತೊಗೊಂಡಿದ್ದೀನಿ. ಇಲ್ಲಿ ರುಬ್ಬೋದಕ್ಕೆ ಏನೇನು ಬೇಕು ಅಂತ ನೋಡ್ಕೊಬರೋಣ. ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಮತ್ತು ಜೀರಿಗೆ, ಮೆಣಸು, ಹುಣಸೆಹಣ್ಣು, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ತೆಂಗಿನಕಾಯಿ ಇಷ್ಟನ್ನು ನಾನು ರುಬ್ಬೋದಕ್ಕೆ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎಷ್ಟೆಷ್ಟು ಕ್ವಾಂಟಿಟಿಲಿ ಹಾಕೋಬೇಕು ಅಂತ ನೋಡೋಣ. ಒಂದು ಕಾಲು ಟೇಬಲ್ ಸ್ಪೂನಷ್ಟು ಜೀರಿಗೆ ತಗೊಂಡಿದ್ದೀನಿ. ಜೀರಿಗೆ ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಇಲ್ಲಿ ಮೆಣಸಿನ್ಕಾಯಿ ಆ್ಯಡ್ ಮಾಡೋದ್ರಿಂದ ಸ್ವಲ್ಪ ಮೆಣಸ ಒಂದು ನಾಲ್ಕೈದು ತೊಗೊಂಡ್ರೂ ಸಾಕಾಗುತ್ತೆ. ಆದಮೇಲೆ ಒಂದು ಚಿಕ್ಕದು ಹುಣಸೆಹಣ್ಣು ತೊಗೊಂಡಿದ್ದೀನಿ. ಹುಣಸೆಹಣ್ಣು ಹಾಕ್ಕೊಂಡು, ಮೆಣಸು ಹಾಕ್ಕೊಂಡು, ಜೀರಿಗೆ ಹಾಕ್ಕೊಂಡು ಮತ್ತು ನಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಇಲ್ಲಿ ಮೆಣಸಿನ್ಕಾಯಿ ಹಾಕ್ಕೋಬೇಕು. ನಮ್ಮನೆಗೆ ಎಷ್ಟು ಬೇಕೋ ನಾನು ಅಷ್ಟನ್ನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಮತ್ತು ತೆಂಗಿನಕಾಯಿ ಒಂದು ಟೇಬಲ್ ಸ್ಪೂನಷ್ಟು ತೆಂಗಿನಕಾಯಿ ತುರಿ ಹಾಕ್ಕೊಳ್ಳಿ ಸಾಕು ರುಬ್ಬೋದಿಕ್ಕೆ. ರುಬ್ಬೋದಕ್ಕೆಲ್ಲ ರೆಡಿ ಮಾಡಿ ಇಟ್ಟವಲ್ವ ಸೈಡ್ಗೆ. ಅದಾದಮೇಲೆ ಒಂದು ಬಾಣಲಿ ಇಟ್ಟು ತೊಗರಿಕಾಳನ್ನ ಸಣ್ಣುರಿ ಮಾಡಿಕೊಂಡು ನೀಟಾಗಿ ಕೆಂಪಾಳ ಹುರ್ಕೊಳ್ಳೋಣ. ಅದು ಹುರಿದಾದ್ಮೇಲೆ ಅದು ಅದನ್ನು ಸ್ಟವ್ ಆಫ್ ಮಾಡಿ ಅದನ್ನು ಕೂಡ ಸೈಡ್ಗಿಟ್ಟು ಒಂದು ಕುಕ್ಕರ್ನ ಇಟ್ಕೊಂಡು ಆ ಕುಕ್ಕರ್ ಒಳಕ್ಕೆ ನಾವೇನು ಸೊಪ್ಪು ನೀಟಾಗಿ ಎರಡರಿಂದ ಮೂರು ಸಲ ನೀಟಾಗಿ ತೊಳೆದು ಎತ್ತಿಟ್ಕೊಂಡಿರ್ತೀವಲ್ಲ ಆ ಸೊಪ್ಪನ್ನು ಹಾಕಿ ಆದಮೇಲೆ ನಾವು ತೊಗರಿಕಾಳನ್ನ ಒಂದು ಬೌಲೊಳಕ್ಕೆ ಹಾಕ್ಕೊಂಡು ನೀಟಾಗಿ ವಾಶ್ ಮಾಡ್ಕೊಬಿಡ್ಬೇಕು. ಒಂದೆರಡು ಸಲ ನಾನು ಊರಿಂದ ತರೋದ್ರಿಂದ ಪೌಡ್ರ್ ಹಾಕಿ ಎತ್ತಿಟ್ಟಿರ್ತಾರೆ ಅಂದ್ಬಿಟ್ಟು ನೀಟಾಗಿ ಒಂದೆರಡು ಸಲ ವಾಶ್ ಮಾಡಿಕೊಂಡು ಅದನ್ನು ಕೂಡ ಕುಕ್ಕರೊಳಕ್ಕೆ ಹಾಕ್ಕೊಂಡು ನನ್ನ ಮನೆಗೆ ನಮ್ಮ ಮನೆಗೆ ಎಷ್ಟು ಬೇಕು ಅಷ್ಟನ್ನು ನಾನಿಲ್ಲಿ ನೀರು ಹಾಕ್ಕೊಂಡಿದ್ದೀನಿ. ಆದಮೇಲೆ ರುಚಿಗೆ ಎಷ್ಟು ಬೇಕು ಅಷ್ಟನ್ನು ಉಪ್ಪು ಹಾಕ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಟೂ ವಿಜಿಲ್ ಹಾಕಿಸ್ಕೊಳ್ಳೋಣ. ಯಾಕಂದರೆ ತೊಗರಿಕಾಳು ಬೇಯ ತೊಗರಿಕಾಳು ಬೇಯಬೇಕಲ್ವ, ಹಂಗಾಗಿ ಟೂ ವಿಜಿಲ್ ಹಾಕ್ಕೊಂಡೆ. ಅದಾದಮೇಲೆ ಕಾಳು ಸೋಸೋದು ಬರುತ್ತಲ್ಲ ಜಾಲರಿ, ಅದನ್ನು ಇಟ್ಕೊಂಡು ನೋಡಿ ತುಂಬ ಚೆನ್ನಾಗಿ ಬೆಂದಿದೆ. ಕಾಳು ಸೋಸೋ ಜಾಲರಿ ಮತ್ತು ಕೆಳಗಡೆಗೆ ಒಂದು ದೊಬ್ಬರೆ ಇಟ್ಕೊಂಡು ನಾನು ಇಲ್ಲಿ ನೀರನ್ನ ಬಸ್ಕೊತಾ ಇದ್ದೀನಿ. ಕಾಳೆಲ್ಲ ಮೇಲೆ ಉಳ್ಕೊಳ್ಳುತ್ತೆ.
ಅದನ್ನು ಒಂದೆರಡು ನಿಮಿಷ ಅದು ಹಬೆ ಎಲ್ಲ ಆರೋವರೆಗೂ ಅದನ್ನು ಸೈಡ್ಗೆ ಇಟ್ಬಿಡೋಣ. ಅಷ್ಟೊತ್ತಿಗೆ ಅದನ್ನು ಕೂಡ ಆರುತ್ತೆ. ಅದು ಆರಾದಮೇಲೆ ನಾವು ರುಬ್ಬೋದು ಎತ್ಕೋಬೋದು. ಯಾಕಂದರೆ ಡೈರೆಕ್ಟಾಗಿ ಬಿಸಿದನ್ನೇ ಇಡೋಕ್ಕಾಗಲ್ಲ, ಜಾರು ಹೋಗ್ಬಿಡುತ್ತೆ. ಹಂಗಾಗಿ ನಾನು ಸ್ವಲ್ಪ ತಟ್ಟೆಗೆ ಹಾಕಿ ಅದ್ರ ಕಾಳಿನ ರಸ ಏನಿರುತ್ತೆ ನೋಡಿ ಅದನ್ನು ಹಾಕಿ ಒಂದೆರಡು ನಿಮಿಷ ಇಟ್ಟಿದ್ದೆ. ಆದಮೇಲೆ ನಾವೇನು ಫಸ್ಟು ನಾನು ನಿಮಗೆ ತೋರಿಸ್ಕೊಟ್ಟೆ ಜೀರಿಗೆ, ಮೆಣಸು, ಹುಣಸೆಹಣ್ಣು, ಮೆಣಸಿನ್ಕಾಯಿ ಇಷ್ಟನ್ನು ಫಸ್ಟು ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ ಇಷ್ಟನ್ನು ಹಾಕ್ಕೊಂಡು ಒಂದು ರಫಾಗಿ ಪೇಸ್ಟ್ ಮಾಡ್ಕೋಬೇಕು. ಅದಾದಮೇಲೆ ನಾವೇನು ಕಾಳನ್ನ ಬೇಯಿಸಿಟ್ಕೊಂಡಿದ್ದೋ ಸೊಪ್ಪು ಹಾಕೋದು ಬೇಡ, ಬರೀ ಕಾಳನ್ನ ಹಾಕಿ ಅದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿ ಎರಡನ್ನೂ ಒಟ್ಟಿಗೆ ಸೇರಿಸ್ಕೊಂಡು ಫೈನಾಗಿ ಪೇಸ್ಟ್ ಮಾಡ್ಕೊಬಂದ್ಬಿಡೋಣ. ರುಬ್ಬಿದ್ದೆಲ್ಲ ಆಯಿತು. ಈಗ ಸ್ಟವ್ ಆನ್ ಮಾಡಿಕೊಂಡು ಒಂದು ತಪ್ಪಲೆ ಇಟ್ಟು ಆ ತಪ್ಪಲೆಗೆ ನಾವೇನು ಖಾರ ರುಬ್ಕೊಂಡಿದ್ದು ನೋಡಿ ಅಷ್ಟು ಖಾರನೂ ಕೂಡ ನಾವಿಲ್ಲಿ ತಪ್ಪಲೆಗೆ ಸೇರಿಸ್ಕೊಂಡು ಒಂದು ಲೋಟ ಟೀ ಕುಡಿಯೋ ಲೋಟ ಇರುತ್ತಲ್ಲ, ಆ ಲೋಟದಲ್ಲಿ ನಾವೇನು ಕಾಳನ್ನ ಬೇಯಿಸಿ ಇಟ್ಕೊಂಡಿದ್ದಲ್ಲ ರಸ ಆ ಅದನ್ನೇ ಹಾಕಬೇಕು. ನೀರು ಬೇರೆ ನೀರು ಹಾಕ್ಬಾರ್ದು ಎಕ್ಸ್ಟ್ರಾ. ನಾವು ಕಾಳು ಏನು ಬೇಯಿಸಿಟ್ಕೊಂಡಿದ್ದೋ ಆ ನೀರನ್ನು ಹಾಕಿ ಚೆನ್ನಾಗಿ ಕುದಿಯೋದಕ್ಕೆ ಬಿಟ್ಬಿಡೋಣ, ಅದೇ ಹಸಿ ಸ್ಮೆಲ್ ಹೋಗೋವರೆಗೂ. ಆದಮೇಲೆ ಕುದಿ ಬಂತು ಅಂದಮೇಲೆ ನಾವು ಮಿಕ್ಕಿರೋ ನೀರನ್ನ ನಮ್ಗೆ ಎಷ್ಟು ಬೇಕೋ ಅದಕ್ಕೆ, ಇಲ್ಲ ಗಟ್ಟಿಗೆ ಬೇಕಾ ತೆಳ್ಳಗೆ ಬೇಕಾ ನೋಡಿಕೊಂಡು ನಾವಿಲ್ಲಿ ನೀರು ಹಾಕೋಬೇಕಾಗುತ್ತೆ. ನೀರು ಅಂದರೆ ನಾವು ಕಾಳೇನು ಬೇಯಿಸಿಟ್ಕೊಂಡಿದ್ದೋ ಆ ನೀರನ್ನೇ ಸೇರಿಸ್ಕೋಬೇಕು, ಬೇರೆ ನೀರು ಸೇರಿಸ್ಕೊಂಡ್ರೆ ಅಷ್ಟು ಟೇಸ್ಟಿಯಾಗಿ ಟೇಸ್ಟಾಗಿ ಬರಲ್ಲ. ಇಷ್ಟೇ ಸಾಂಬಾರು ರೆಡಿ ಆಗೋಗ್ಬಿಡ್ತು. ಒಂದು ಕುದಿ ಬರೋವರೆಗೂ ವೆಯ್ಟ್ ಮಾಡಿ, ಕುದಿ ಬಂದಿದ ತಕ್ಷಣ ಆಫ್ ಮಾಡಿದ್ರೆ ಟೇಸ್ಟಿ ಆ್ಯಂಡ್ ಈಸಿಯಾಗಿರೋ ಹಳ್ಳಿ ಸ್ಟೈಲ್ ಸಾಂಬಾರು ರೆಡಿ ಆಗಿಬಿಡ್ತದೆ. ಈಗ ಸಾಂಬಾರೇನೋ ಆಯಿತು, ಪಲ್ಯ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಅದಕ್ಕೆ ಏನೇನು ಬೇಕು ಅಂದರೆ ಸ್ವಲ್ಪ ಕಾಯಿ ತುರಿ ಒಂದು ಕಾಲು ಬೌಲ್ನಷ್ಟು ಅರ್ಧ ಬೌಲ್ನಷ್ಟು ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ಈರುಳ್ಳಿ ಮತ್ತು ಮೆಣಸಿನ್ಕಾಯಿ. ಈಗ ಒಗ್ಗರಣೆಗೆ ಏನು ಬೇಕು ಅಂತ ನೋಡ್ಕೊಬಂದ್ವಲ್ವ, ಮಾಡೋ ವಿಧಾನ ನೋಡೋಣ. ಒಂದು ಬಾಣಲಿ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಹಾಕ್ಕೊಂಡು ಅದನ್ನು ಬಾಡಿಸ್ಕೊಂಡಾದಮೇಲೆ ತೆಂಗಿನಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ಬಾಡಿಸ್ಕೊಂಡಾದಮೇಲೆ ನಾವೇನು ಕಾಳನ್ನು ಮತ್ತು ಸೊಪ್ಪನ್ನು ಎರಡನ್ನು ಬೇಯಿಸಿಟ್ಕೊಂಡಿದ್ದೆ ನೋಡಿ, ಅದನ್ನು ಹಾಕ್ಕೊಂಡು ಒಂದು ನೀರು ಇಂಬ್ರೋವರೆಗೂ ನೀರು ಇಂಬ್ರಿಸ್ಕೊಂಡಷ್ಟು ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಬರುತ್ತೆ. ಈಸಿಯಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ಕಷ್ಟ ಅಂದರೆ ಕಷ್ಟ ಆಗುತ್ತೆ, ಈಸಿಯಾಗಿ ಮಾಡ್ತೀನಿ ಅಂದರೆ ಅದು ಈಸಿಯಾಗಿ ಮಾಡ್ಕೋಬೋದು. ಪಲ್ಯ ಮಾಡೋದು ಹೇಗೆ ಅಂತಲೂ ಕೂಡ ತೋರಿಸಿದ್ದೀನಿ, ಮತ್ತು ಸಾಂಬಾರು ಮಾಡೋದು ಹೇಗೆ ಅಂತಲೂ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಓಕೆನಾ? ಬಾಯ್ ಫ್ರೆಂಡ್ಸ್, ಸಿಗ್ತೀನಿ ಮತ್ತೊಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋದೊಂದಿಗೆ. Love you all.